ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಬಿಗಿದು ಬತ್ತಳಿಕೆಯನು ಹೊನ್ನಾಯುಗದ ಖಡ್ಗ ಶರಾಸನವ ಕೊಂಡು ಅಗಧರನ ನೆನೆದು. ಬಿಗಿದು ಬತ್ತಳಿಕೆಯನು ಹೊನ್ನಾಯುಗದ ಖಡ್ಗ ಶರಾಸನವ ಕೊಂಡು ಅಗಧರನ ನೆನೆದು ಅನಿಲ ಸುತ ಹೊರವಂಟನಾಶ್ರಮವ ಬಗಿದು ಹಕ್ಕನರಣ್ಯವನು ಬೊಬ್ಬೆಗಳ ಬಿರುಬಿನ ಬಾಹು ಸತ್ವದ ವಿಗಡ ಭೀಮನ ಕಾಲು ದುಳಿ ಕಂಪಿಸಿತು ಕಾನನವ.
ಮೊದಲು ಬತ್ತಳಿಕೆಯನ್ನು ಬೆನ್ನಿಗೆ ಬಿಗಿದುಕೊಂಡ. ಅದರಲ್ಲಿ ಅನೇಕ ರೀತಿಯ ಬಾಣಗಳನ್ನು ತುಂಬಿದೆ. ಆ ಬಾಣಗಳು ತುಂಬಿದಂತಹ ಬತ್ತಳಿಕೆಯನ್ನು ಬೆನ್ನಿಗೆ ಬಿಗಿದುಕೊಂಡ. ಹೊನ್ನಾಯುಗದ ಖಡ್ಗವನ್ನು ಕೊಂಡ. ಹೊನ್ನಾಯುಗ ಅಂದರೆ ಚಿನ್ನದ ಆಯುಗ ಹಿಡಿ. ಹೊನ್ನಾಯುಗ ಅಂದರೆ ಚಿನ್ನದ ಹಿಡಿ. ಚಿನ್ನದ ಹಿಡಿಯನ್ನು ಇರುವಂತಹ ಒಂದು ಖಡ್ಗವನ್ನು ತಗೊಂಡ. ಚಿನ್ನದ ಹಿಡಿಯ ಖಡ್ಗ ಅಂದರೆ ಹೊನ್ನಾಯುಧದ ಖಡ್ಗ, ಅದನ್ನು ಇಟ್ಕೊಂಡ. ಅದನ್ನು ತನ್ನ ಸೊಂಟಕ್ಕೆ ಸಿಗಿಸ್ಕೊಂಡಿದ್ದಾನೆ. ಆಮೇಲೆ ಶರಾಸನವ ಕೊಂಡನು. ಶರಾಸನ, ಆ ಶಬ್ದ ನೋಡಿ ಎಷ್ಟು ಚೆನ್ನಾಗಿದೆ. ಶರಾಸನ, ಶರವು ಯಾವುದರ ಮೇಲೆ ಕೂತುಕೊಳ್ಳುತ್ತೋ ಅದು ಶರಾಸನ. ಶರಕ್ಕೆ ಆಸನವಾಗಿ ಉಳ್ಳಂಥದ್ದು. ಶರ ಅಂದರೆ ಬಾಣ, ಅದಕ್ಕೆ ಯಾವುದು ಆಸನ ಅಂದರೆ ಬಿಲ್ಲು. ಬಿಲ್ಲಿನ ಮೇಲೆ ತಾನೇ ಬಾಣ ಕೂತ್ಕೊಂಡು ಅಲ್ಲಿಂದ ಮುಂದಕ್ಕೆ ಪ್ರಯಾಣ ಮಾಡುವಂಥದ್ದು. ಹಾಗಾಗಿ ಶರಾಸನ ಅಂದರೆ ಬಿಲ್ಲು. ಆ ಶಬ್ದ ತುಂಬ ಚೆನ್ನಾಗಿರುವಂಥ ಶಬ್ದ ಅದು. ಖಡ್ಗ ಮತ್ತು ಹೊನ್ನಾಯುಗದ ಖಡ್ಗ ಮತ್ತು ಶರಾಸನವನ್ನು ತಗೊಂಡ, ಬಿಲ್ಲನ್ನು ಹಿಡ್ಕೊಂಡ ಕೈಲಿ. ಅಗಧರನ ನೆನೆದ. ಮೊದಲು ಅವನೇನು ಕೆಲಸಕ್ಕೆ ಹೋಗಬೇಕಾದ್ರೂ ಮೊದಲು ಅಗಧರನ ನೆನೆಯುವುದು ಅವನ ಸ್ವಭಾವ. ಅಗಧರ ಅಂತಂದರೆ ಅಗ ಅಂದರೆ ಬೆಟ್ಟ ಅಂಥೇಳಿ, ಧರ ಅಂದರೆ ಧರಿಸಿದವನು, ಅಂದರೆ ಕಿರುಬೆರಳಿನಲ್ಲಿ ಗೋವರ್ಧನಗಿರಿಯನ್ನು ಎತ್ತಿದಂತಹ ಶ್ರೀಕೃಷ್ಣ ಅನ್ನೋದು ಅದಕ್ಕೆ ಅರ್ಥ. ಅಗಧರನ ನೆನೆದು ಅನಿಲಸುತನಾದ ವಾಯುಸುತನಾದಂತಹ ಭೀಮ ಹೊರವಂಟನಾಶ್ರಮವ. ಇಲ್ಲೆಲ್ಲ ಅನಿಲದ ಬಗ್ಗೆ ಹೇಳಿದ್ದಾರೆ. ಮೊದಲೆಲ್ಲ ಆ ವಾಯುವಿನ ವೈಭವವನ್ನೇ ಹೇಳಿದ್ದಾರೆ. ಸುವಾಸನೆಯನ್ನು ಹೊತ್ತು ತರ್ತಾ ಇರುವಂತಹ ಗಂಧ ಬಂಧುರದ ಆ ಸುವಾಸಿತ ವಾಯುವಿನ ಬಗ್ಗೆನೇ ಹೇಳಿದ್ದಾನೆ. ಇಲ್ಲಿ ಅದಕ್ಕೆ ಅನಿಲಸುತ ಅಂತ ಹೇಳಿ ಇಲ್ಲಿ ಹೇಳಿದ್ದಾನೆ. ಮುಂದೆ ಈ ಅನಿಲಸುತ ಇನ್ನೊಬ್ಬ ಅನಿಲಸುತನನ್ನು ಭೇಟಿ ಮಾಡ್ತಾ ಇದ್ದಾನೆ ಎನ್ನುವ ಸೂಚನೆಯು ಈ ಅನಿಲಸುತ ಅನ್ನುವ ಶಬ್ದದಲ್ಲಿ ಕಂಡುಬರುತ್ತೆ. ಓದಿದ ಕೂಡಲೇ ಅದರ ವಾಸನೆ ನಮಗೆ ಗೊತ್ತಾಗಬೇಕು, ಏನೋ ಇದೆ ಇದರಲ್ಲಿ ವಿಶೇಷ ಅಂತ ಹೇಳಿ. ಅನಿಲಸುತ ಹೊರವಂಟನ ಆಶ್ರಮವನ್ನು ಬಿಟ್ಟು ಹೊರಟೇ ಬಿಟ್ಟ, ವೇಗವಾಗಿ ಹೊರಟ. ಹಾಗೆ ಹೊಗಿದು ಹೊರಟು ಬಗಿದು ಹೊಕ್ಕನ ಅರಣ್ಯವನ್ನು. ಅರಣ್ಯವನ್ನು ಹೋಗಬೇಕಾದ್ರೆ, ಒಳಗಡೆ ಹೋಗಬೇಕಾದ್ರೆ ದಾರಿಯನ್ನು ಹುಡುಕೊಂಡು ಹೋಗುವುದು ಭೀಮನ ಸ್ವಭಾವ ಅಲ್ಲ. ಆ ಒಂದು ಒಂಥರ ಈ ಆನೆಯ ಸ್ವಭಾವ ಒಂದು ಭೀಮಂದು. ಅಂದರೆ ಆನೆ ನಡೆಯುವುದೇ ಮಾರ್ಗಮ್ ಅಂತೇಳಿ, ಆನೆ ಯಾವತ್ತೂ ದಾರಿ ಹುಡ್ಕೊಂಡು ಹೋಗಿಲ್ಲ, ಅದೆಲ್ಲಿ ನಡೆದು ಹೋಗುತ್ತೋ ಅದೇ ದಾರಿ ಆಗ್ತಾ ಹೋಗ್ಬಿಡುತ್ತೆ. ಅಂತ ನಡೆದ ಜಾಗವನ್ನೇ ದಾರಿ ಮಾಡಿಬಿಡುತ್ತೆ ಆನೆ. ಆ ರೀತಿಯಲ್ಲಿ ಭೀಮನ ಸ್ವಭಾವ. ಅದಕ್ಕೆ ಕವಿ ಇಲ್ಲಿ ಬರೆದಿದ್ದಾನೆ, ಬಗಿದು ಹೊಕ್ಕನ ಅರಣ್ಯವನ್ನು. ಅರಣ್ಯವನ್ನು ಬಗಿದು ಅದನ್ನು ಆಚೆ ಈಚೆ ಸರಿಸಿಕೊಂಡು ಕೈಯಲ್ಲಿದ್ದಂತಹ ಕತ್ತಿಯಿಂದ ಅದನ್ನೆಲ್ಲ ಸವರಿ ಕತ್ತರಿಸಿಕೊಂಡು ಮುಂದಕ್ಕೆ ಹೋಗ್ತಾ ಇದ್ದಾನೆ. ಬಗಿದು ಹೊಕ್ಕನ ಅರಣ್ಯವನು. ಹಾಗೆ ಸುಮ್ಮನೆ ಹೋದನೆ ಅವನು. ಅರಣ್ಯದಲ್ಲಿ ಹೋಗಬೇಕಾದ್ರೆ ಭೀಮನಿಗೆ ಅವನಿಗೆ ಬಹಳ ಸಂತೋಷ ಅದು ಅರಣ್ಯದಲ್ಲಿ ಪ್ರಯಾಣ ಮಾಡೋದು ಅಂದರೆ ಭೀಮನಿಗೆ. ಯಾಕೆಂದರೆ ಬೇರೆ ಬೇರೆ ಪ್ರಾಣಿಗಳೆಲ್ಲ ಇರುತ್ತೆ, ಕಾಡು ಪ್ರಾಣಿಗಳು, ಅವುಗಳನ್ನು ಬೇಟೆಯಾಡಿ ಸಂತೋಷ ಪಡ್ಬೋದಲ್ಲ ಅನ್ನುವಂಥದ್ದು ಇವನಿಗೆ ಇರುವಂಥ ಒಂದು ಸಂತೋಷಕ್ಕೆ ಕಾರಣ. ಬಗಿದು ಹೊಕ್ಕನ ಅರಣ್ಯವನು ಆ ಸಂತೋಷದಿಂದ ಬೊಬ್ಬೆ ಹಾಕಿದ ಹೋಗ್ತಾ ಇದ್ದಾನೆ. ಹೋ ಹೋ ಅಂತ ಕೂಗಿಕೊಂಡು ಕಿರಿಚಿಕೊಂಡು ಬೊಬ್ಬೆ ಹಾಕಿಕೊಂಡು ಭೀಮ ಅರಣ್ಯದಲ್ಲಿ ಹೋಗ್ತಾ ಇದ್ದಾನೆ. ಆ ಬೊಬ್ಬೆಗಳ ಬಿರುಬಿನ, ಆ ಬಿರುಸು, ಆ ಬಿರುಬು ಅಂದರೆ ಬಿರುಸು ಅಂತ ಹೇಳಿ, ಬೊಬ್ಬೆಗಳ ಬಿರುಸಿನಿಂದ ಬಾಹು ಸತ್ವದ, ಅದರ ಜೊತೆಗೆ ಬಾಹುವಿನಲ್ಲಿ ಇರುವಂತಹ ಸತ್ವವೂ ಇದೆ. ಬರೀ ಗಂಟಲಿನಲ್ಲಿ ಮಾತ್ರ ಸತ್ವ ಅಲ್ಲ, ಅದು ಬಾಹುವಿನಲ್ಲೂ ಇರುವಂತಹ ಸತ್ವ ಎರಡೂ ಇರಬೇಕು. ಬಾಹುವಿನಲ್ಲಿ ಸತ್ವ ಇದ್ದರೆ ಗಂಟಲಿನ ಸತ್ವಕ್ಕೆ ಬೆಲೆ ಬರುತ್ತೆ. ಬಾಹುವಿನಲ್ಲೇ ಸತ್ಯ ಇಲ್ಲದೆ, ಸತ್ವ ಇಲ್ಲದೇನೆ ಬರೀ ಗಂಟ್ಲಲ್ಲಿ ಸತ್ವ ಇದ್ದರೆ ಪ್ರಯೋಜನ ಏನು? ಅಂಥವ್ರನ್ನ ಯಾರೂ ನಂಬುವುದಿಲ್ಲ. ಅದರಿಂದ ಕವಿ ಎರಡನ್ನೂ ಒಟ್ಟಿಗೆ ಬರೀತಾನೆ. ಬೊಬ್ಬೆಗಳ ಬಿರುಬಿನ ಬಾಹು ಸತ್ವದ ವಿಗಡ ಭೀಮನ ಕಾಲದುಳಿ ಕಂಪಿಸಿತು ಕಾನನವ. ವಿಗಡ ಭೀಮನಂತೆ. ವಿಗಡ ಅಂತಂದರೆ ರೌದ್ರಾವತಾರದ ಅನ್ನುವ ಅರ್ಥ ಅಲ್ಲಿ. ಅಂತಹ ಭೀಮನ ಕಾಲದುಳಿ, ಅವರು ಒಂದ್ಸರಿ ಕಾಲಿಟ್ಟರೆ, ಒಂದು ಹೆಜ್ಜೆ ತೆಗೆದು ಇನ್ನೊಂದು ಹೆಜ್ಜೆಯನ್ನು ಆ ಭೂಮಿಯ ಮೇಲೆ ಇಟ್ಟರೆ ಆ ಕಾಡೇ ಕಂಪಿಸ್ತಾ ಇದೆ ಅಂತೆ. ಆ ರೀತಿಯಲ್ಲಿ ಭೀಮ ಹೋಗ್ತಾ ಇದ್ದಾನೆ. ಅಂದರೆ ಭೀಮನ ಉತ್ಸಾಹ ಎಷ್ಟಿದೆ ಇದನ್ನೆಲ್ಲ ಅದು ಕವಿ ಆತಕ್ಕೆ ಹೇಳ್ತಾನೆ ಅಂದರೆ, ಇಷ್ಟೊಂದು ಉತ್ಸಾಹದಿಂದ ಭೀಮ ಹೋಗ್ತಾ ಇದ್ದಾನೆ, ಇಷ್ಟೊಂದು ಬಲಶಾಲಿ ಅವನು, ಈ ರೀತಿಯಲ್ಲಿ ಶಬ್ದ ಮಾಡ್ಕೊಂಡು ಹೋಗ್ತಾ ಇದ್ದಾನೆ, ಎಂಥ ಭಯಂಕರನಪ್ಪ ಭೀಮ ಇವನು, ಭಯಂಕರ ಭೀಮ, ಭೀಮ ಭಯಂಕರ ಅಂತ ನಾವು ಅಂದ್ಕೊಂಡ್ರೆ ಮುಂದಕ್ಕಾದ್ರೆ ವಿರುದ್ಧ ಏನೋ ಇರುತ್ತಲ್ಲ, ಅದನ್ನು ಕವಿ ನಾವು ಮೊದಲೇ ಇದನ್ನೆಲ್ಲ ತಿಳ್ಕೊಂಡಿರ್ಬೇಕು ಅಂತ ಹೇಳ್ತಾ ಇದ್ದಾರೆ, ಎಂಥ ಶಕ್ತಿಶಾಲಿ ಅವನು ಅಂತೇಳಿ.
ಒದರಿದರೆ ಪರ್ವತದ ಶಿಖರದಲು ದುರಿದವು ಹೆಗ್ಗುಂಡುಗಳು, ಮುರಿದೊದೆಯೆ ಬಿದ್ದವು ಬೇರು ಸಹಿತ ಮಹಾದ್ರುಮಾಳಿಗಳು.
ಗದೆಯ ಹೊಯ್ಲಿನ ಗಂಡ ಶೈಲವೋ ಕದಳಿಗಳೋ ನಾವರಿಯೆವು. ಉಬ್ಬಿದ ಮದ ಮುಖನ ಪರಿಮಸ ಕಮರ್ ಮುರಿದುದು ಗಿರಿತರು ವ್ರಜವ.
ಒಂದು ಸರಿ ಭೀಮ ಆ ರೀತಿಯಲ್ಲಿ ಶಬ್ದ ಮಾಡಿದರೆ, ಸಿಂಹನಾದದಿಂದ ಆ ಶಬ್ದವನ್ನು ಮಾಡಿಬಿಟ್ರೆ ಆ ಶಬ್ದವೇ ಹೋಗಿ ಆ ಬೆಟ್ಟಗಳ ಮೇಲೆ ಇರುವಂತಹ ದೊಡ್ಡ ದೊಡ್ಡ ಕಲ್ಲು ಬಂಡೆಗಳಿಗೆ ಅಪ್ಪಳಿಸಿ ಆ ಬಂಡೆಗಳೇ ಕೆಳಗೆ ಬೀಳ್ತಾ ಇದ್ವಂತೆ. ಎಷ್ಟೋ ಸರಿ ಹಾಗೆ ಆಗುತ್ತೆ. ಶಬ್ದ ಜೋರಾಗಿ ಬಂದಾಗ ಒಂದು ಸರಿ ಧಡ್ ಅಂತ ಶಬ್ದ ಹೊಡೆದ್ರೆ ಒಂದು ಗಾಜಿನ ಪಾತ್ರೆ ಒಡೆದೋಗುವಂಥದ್ದು ಅಥವಾ ಕೆಲವು ಸಾಮಗ್ರಿಗಳು ಕೆಳಗೆ ಬೀಳುವಂಥದ್ದು ಇವೆಲ್ಲ ನಾವು ನೋಡ್ತೀವಿ. ಶಬ್ದಕ್ಕೂ ಆ ಶಕ್ತಿ ಇದೆ, ಹೋಗಿ ಅಪ್ಪಳಿಸುವಂತಹ ಶಕ್ತಿ ಆ ಶಬ್ದಕ್ಕೂ ಇರುತ್ತೆ. ಹಾಗಾಗಿ ಉದುರಿದರೆ ಒದರಿದರೆ ಪರ್ವತದ ಶಿಖರದಲ್ಲಿ ಉದುರಿದವು ಹೆಗ್ಗುಂಡುಗಳು, ದೊಡ್ಡ ದೊಡ್ಡ ಗುಂಡುಗಳೇ, ಅಂದರೆ ಗುಂಡು ಕಲ್ಲುಗಳೇ ಕೆಳಗೆ ಬೀಳ್ತಾ ಇವೆ. ಮುರಿದು ಒದೆಯ ಬಿದ್ದವು ಮೇರು ಬೇರು ಸಹಿತ ಮಹದ್ರುಮಾಳಿಗಳು. ಮುರಿದು ಒದೆಯ ಒಂದು ಸರಿ ತಿರುಗಿಸಿ ಒದ್ರೆ ಆ ಮರಗಳನ್ನು ಒದ್ರೆ ಪಕ್ಕದಲ್ಲಿರುವ ಮರವನ್ನು ಒದ್ದು ಹೋಗ್ತಾ ಇದ್ದಾನೆ. ಅದೇನು ಅಗತ್ಯವಿರಲಿಲ್ಲ ಭೀಮನಿಗೆ, ಅದರ ಉತ್ಸಾಹ ಅಂತದ್ದು. ಆ ಮರವನ್ನು ಒದ್ರೆ ಆ ಬೇರು ಸಹಿತ ಮರವೇ ಕೆಳಗೆ ಬಿದ್ದು ಹೋಗ್ತಾ ಇದೆಯಂತೆ. ಅಂಥ ರೀತಿಯಲ್ಲಿ ಭೀಮ ಹೋಗ್ತಾ ಇದ್ದಾನೆ. ಆ ರೀತಿ ಗದೆಯ ಹೊಯಿಲಿನ ಗಂಡಶೈಲವೋ ಕದಳಿಗಳೋ ನಾವರಿಯವು. ಇದೊಂದು ಆಶ್ಚರ್ಯಕ್ಕೆ ಸೂಚನೆಯನ್ನು ಕವಿ ಹೇಳ್ತಾ ಇದ್ದಾನೆ, ಆಶ್ಚರ್ಯ ಸೂಚನೆಯನ್ನು ಹೇಳ್ತಾ ಇದ್ದಾನೆ. ಗದೆಯ ಹೊಯಿಲಿನ ಗಂಡಶೈಲವೋ, ಈ ಭೀಮನ ಗದೆಗೆ ಸಿಕ್ಕಿದಂತಹ ಒಂದು ಭಯಂಕರವಾದ ಬೆಟ್ಟವೋ ಗಂಡಶೈಲ ಅಂದರೆ ಬಹಳ ಗಟ್ಟಿಯಾದಂತಹ ಬೆಟ್ಟ ಅನ್ನುವುದು ಅರ್ಥ ಅದಕ್ಕೆ, ಅಥವಾ ಗಟ್ಟಿಯಾದಂತಹ ಶಿಲೆ ಅನ್ನುವುದು ಅರ್ಥ. ಆ ಗಟ್ಟಿಯಾದ ಬಂಡೆಗಳೋ, ಗದೆಯ ಹೊಯಿಲಿಗೆ ಸಿಕ್ಕಿದ ಗಟ್ಟಿಯಾದ ಬಂಡೆಗಳೋ ಅಥವಾ ಕದಳಿಗಳೋ ಅಥವಾ ಏನಾದ್ರು ಬಾಳೆಗೆ ಮರಗಳೋ ಅವು ನಮಗೆ ಗೊತ್ತೇ ಇಲ್ಲ ಅಂತಾನೆ ಕವಿ. ಅದನ್ನ ಹೇಳೋಕೆ ಸಾಧ್ಯವಿಲ್ಲ ನಾವು ಅಂತ. ಯಾಕೆಂದರೆ ಅಂತಂತಹ ದೊಡ್ಡ ದೊಡ್ಡ ಕಲ್ಲಿನ ಬಂಡೆಗಳೇ ಸಹ ಬಾಳೆಯ ಮರದ ರೀತಿಯಲ್ಲಿ ಕೆಳಗೆ ಬಿದ್ದು ಹೋಗ್ಬಿಡ್ತಾ ಇದ್ವು ಅಂತೇಳಿ. ಇದು ಅನ್ಯೋಕ್ತಿ. ಬೇರೆಯ ಒಂದು ಅರ್ಥವನ್ನು ಹೇಳಿ, ಶಬ್ದವನ್ನು ಹೇಳಿ ಬೇರೆಯ ಅರ್ಥವನ್ನು ಹೇಳಿ ಈ ಅರ್ಥವನ್ನು ಸಾಧಿಸುವಂಥದ್ದು, ಇನ್ನೊಂದು ಅರ್ಥವನ್ನು ಸಾಧಿಸುವಂತಹದ್ದು ಅದು ಅನ್ಯೋಕ್ತಿ ಆಗುತ್ತೆ. ಇಲ್ಲಿ ಅದೇ ರೀತಿಯಲ್ಲಿ ಗದೆಯ ಹೊಯಿಲಿನ ಗಂಡಶೈಲವೋ ಅಥವಾ ಇದು ಕದಳಿಯ ಮರಗಳು ಅಂತೇಳಿ, ಅವನು ಭೀಮ ಬಾಳೆ ಮರ ಹೊಡಿತಾ ಇದ್ದಾನೋ ಅಥವಾ ಬೆಟ್ಟದಲ್ಲಿರುವಂಥ ಕಲ್ಲುಗಳು ಹೊಳಿತಾ ಇದ್ದಾನೋ ಒದಿತಾ ಇದ್ದಾನೋ ನಮಗೆ ಗೊತ್ತಿಲ್ಲ. ಆ ರೀತಿಯಲ್ಲಿ ಆ ಬೆಟ್ಟದ ಕಲ್ಲುಗಳು ಬಾಳೆಯ ಮರದ ರೀತಿಯಲ್ಲಿ ಕೆಳಗೆ ಬಿದೋದುವು. ಮದಮುಖನ ಪರಿಮಸಕ ಮುರಿದುದು ಗಿರಿ ತರು ರಜವ ಅಂಥೇಳಿ. ಈ ಮದಮುಖ ಅಂದರೆ ಮದಿಸಿದವನು ಅಂಥೇಳಿ. ಈ ಮದದಿಂದ ಕೂಡಿದಂತಹ ಈ ಭೀಮ ಅವನಿಗೆ ಮದಿಸಿ ಅವನಿಗೆ ಉತ್ಸಾಹ ಬಂದು ಹೋಗಿದೆ ಒಳಗೆ. ಅದು ಹೋಗಿ ನಾನು ಏನೋ ದ್ರೌಪದಿಗೆ ಏನೋ ಒಂದು ದೊಡ್ಡ ಕೆಲಸ ಮಾಡಿಕೊಡ್ತೀನಿ ಅನ್ನೋ ಉತ್ಸಾಹ ಹೊರಟಿದ್ದಾನೆ. ಉತ್ಸಾಹ ಏನಾಯಿತು ಪರಿಣಾಮ ಅಂದರೆ ಅವನ ಪರಿಮಸಕ, ಅದರಲ್ಲಿ ಮಸಕುವುದು ಅಂತಂದರೆ ಅವನಲ್ಲಿ ತುಂಬಿದಂತಹ ಅದನ್ನು ಪ್ರಕಾಶಪಡಿಸುವಂತಹ ಆ ಉತ್ಸಾಹವನ್ನು ಪ್ರಕಾಶಪಡಿಸುವಂತಹದ್ದು ಪರಿಣಾಮ ಏನಾಯಿತು ಅಂದರೆ ಮುರಿದುದು ಗಿರಿ ತರುವುರಜವ, ಗಿರಿಗಳನ್ನು ಬೆಟ್ಟಗಳನ್ನು ಸೀಳಿ ಹಾಕಿತು. ಅದೇ ರೀತಿಯಲ್ಲಿ ತರೂರಜವ, ದೊಡ್ಡ ದೊಡ್ಡ ಮರಗಳ ಸಮೂಹವನ್ನೇ ಮುರಿದು ಕೆಳಗೆ ಹಾಕ್ತಾ ಇದೆ. ಆ ರೀತಿ ಉತ್ಸಾಹದಿಂದ ಭೀಮ ಹೋಗ್ತಾ ಇದ್ದಾನೆ.
ಮುಡುಹು ಸಾಂಕಿದೊಡೆ ಆ ಮಹಾದ್ರಿಗಳೊಡನೆ ತೋರಹತರು ಕೆಡುದುವು. ಅಡಿಯಿಡಲು ಹಜ್ಜೆಗೆ ತಗ್ಗಿದುದು ನೆಲ ಸಹಿತ ಹೆದ್ದೆವರು. ಒಡೆದು ದಿಳೆ ಬೊಬ್ಬಿರಿತಕ್ಕೆ ಈತನ ತೊಡೆಯ ಗಾಳಿಗೆ ಹಾರಿದವು ಕಿರುಗಿಡ ಮರಂಗಳು. ಮೀರಿ ನಡೆದನು ಭೀಮ ನಡವಿಯಲಿ.
ಮುಡುಹು ಸೋಂಕಿದೊಡೆ, ಆ ಭೀಮನ ಶಕ್ತಿ, ಅವನ ನಡ್ಕೊಂಡು ಹೋಗುವಂತಹ ಕ್ರಮ, ಅವನ ಉತ್ಸಾಹದಿಂದ ಹೆಜ್ಜೆಯನ್ನು ದಾಪುಗಾಲಿಟ್ಟು ಮುಂದೆ ಹೋಗ್ತಾ ಇರೋದು, ಇವೆಲ್ಲ ಇದರ ಪರಿಣಾಮವಾಗಿ ಮುಡುಹು ಸೋಂಕಿದೊಡೆ, ಅವನ ಭುಜ ಯಾವ್ದಾದ್ರು ಪಕ್ಕದಲ್ಲಿ ಒಂದು ಕಲ್ಲಿಗೋ ಒಂದು ಮರಕ್ಕೋ ಸೋಕಿತು ಅಂದರೆ ಆ ಮಹಾದ್ರಿಗಳೊಡನೆ ತೋರಹತರು ಕೆಡೆದುದು. ಆ ಮಹಾ ಬೆಟ್ಟಗಳ ಸಮೇತವಾಗಿ ಅದ್ರ ಮೇಲಿದ್ದಂತಹ ಮರ ತಾನೇ ತಾನೇ ಕೆಳಗೆ ಬಿದ್ದೋಗ್ತಾ ಇತ್ತು. ಬೆಟ್ಟದ ಸಹಿತವಾಗಿ ಮರವೇ ಉರುಳು ಹೋಗ್ತಾ ಇತ್ತು ಕೆಳಗಡೆಗೆ. ಅಡಿ ಇಡಲು ಹೆಜ್ಜೆಗೆ ತಗ್ಗಿದುದು ನೆಲ. ಅಂದರೆ ಒಂದು ಸರಿ ಜೋರಾಗಿ ಧಪ್ ಅಂತ ಹೆಜ್ಜೆ ಇಟ್ಟರೆ ಅಲ್ಲಿ ಏನಾದ್ರು ಸ್ವಲ್ಪ ಪಸೆ ಇದ್ದರೆ, ಸ್ವಲ್ಪ ಏನಾದ್ರು ನೆಲ ಮೆತ್ತಗಿದ್ರೆ ಆ ಇಡೀ ನೆಲವೇ ಆ ತೆವರು ತಗ್ಗಿ ಹೋಗ್ಬಿಡುವುದಂತೆ. ಆ ರೀತಿಯಲ್ಲಿ ಆ ನೆಲ ಸಹಿತ ಹೆದ್ದೆವರು, ನೆಲ ಸಹಿತ ಹೆದ್ದೆವರು. ಹೆದ್ದೆವರು ಅಂದರೆ ದೊಡ್ಡ ಮಣ್ಣಿನ ಹೆಂಟೆಗಳು, ಅದಕ್ಕೆ ಹೆದ್ದೆವರು ಅಂತ ಕರೆಯೋದು. ಹಿರಿದಾದ ತೆವರು, ತೆವರು ತೆಗೆಯುವುದು ಅಂತೀವಲ್ಲ ನಾವು, ಗದ್ದೆಯ ಮಣ್ಣು ಹೆಂಟೆಗಳನ್ನೆಲ್ಲ ಮಣ್ಣನ್ನು ಒಟ್ಟೊಟ್ಟಿಗೆ ಗುಂಪು ಗುಂಪಾಗಿ ತೆಗೆದುಹಾಕೋದಿದೆಯಲ್ಲ, ಅದಕ್ಕೆ ತೆವರು ಅಂಥೇಳಿ ಕರೆಯುವಂತಹದ್ದು. ಆ ರೀತಿಯಲ್ಲಿ ನೆಲಸಹಿತ ಹೆದ್ದೆವರು. ಮತ್ತೆ ಒಡೆದು ಇಳೆ ಬೊಬ್ಬಿರಿತಕ್ಕೆ, ಅವನ ಬೊಬ್ಬಿರಿತಕ್ಕೆ ಅವನು ಭಯಂಕರವಾಗಿ ಶಬ್ದ ಮಾಡಿ ಕೂಗ್ತಾ ಹೋದರೆ ಆ ಶಬ್ದಕ್ಕೆ ಭೂಮಿಯೇ ಸೀಳು ಹೋಗ್ತಾ ಇತ್ತಂತೆ. ಆ ರೀತಿಯೆಲ್ಲ ಆಗ್ತಾ ಇದೆ. ಇವೆಲ್ಲ ಉತ್ಪ್ರೇಕ್ಷೆಯಲ್ಲಿ ಹೇಳ್ತಾ ಇದ್ದಾನೆ ಕವಿ. ಒಡೆದು ಇಳೆ ಬೊಬ್ಬಿರಿತಕ್ಕೆ ಈತನ ತೊಡೆಯ ಗಾಳಿಗೆ ಹಾರಿದವು ಕಿರುಗಿಡ ಮರಂಗಳು. ಆ ಚಿತ್ರ ನೋಡಿ, ಎಷ್ಟು ಅದ್ಭುತವಾದ ಚಿತ್ರವನ್ನು ಕೊಡ್ತಾನೆ ಕವಿ ಅಂತೇಳಿ. ಎಷ್ಟು ಚೆನ್ನಾಗಿದೆ ಅವನು ಕೊಟ್ಟಿರುವ ಚಿತ್ರ ನೋಡಿ. ಭೀಮ ಹೋಗ್ತಾ ಇದ್ದಾನೆ, ಆ ವೇಗದಲ್ಲಿ ಆ ತನ್ನ ಕಚ್ಚೆಯನ್ನು, ವೀರ ಕಚ್ಚೆಯನ್ನು ಹಾಕಿ ಹೋಗ್ತಾ ಇದ್ದಾನೆ. ಆ ವೇಗವಾಗಿ ಹೋಗಬೇಕಾದ್ರೆ ಅವನ ತೊಡೆಯಿಂದ ಬಂದಂತಹ ಗಾಳಿ ಏನಿದೆ, ಇವನ ವೇಗಕ್ಕೆ ಆ ಗಾಳಿ ಅವನ ಹಿಂದೆ ಬರ್ತಾ ಇದೆ ಎನ್ನುವ ರೀತಿಯಲ್ಲಿ ಗಾಳಿ ಬೀಸಿ, ಗಾಳಿಯಿಂದ ಮರ ಬಹಳ ಜೋರಾಗಿ ಬೀಸಿ ಮರದಿಂದ ಗಾಳಿ ಹೇಗೆ ತನ್ನ ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳುತ್ತೋ ಹಾಗೆ ಈ ಭೀಮನ ತೊಡೆಯಿಂದ ಗಾಳಿ ತನ್ನ ವೇಗವನ್ನು ಹೆಚ್ಚು ಮಾಡಿಕೊಂಡು ಅದರ ಪರಿಣಾಮವಾಗಿ ಈತನ ತೊಡೆಯ ಗಾಳಿಗೆ ಹಾರಿದವು ಕಿರು ಗಿಡ ಮರಂಗಳು. ಸಣ್ಣ ಸಣ್ಣ ಗಿಡ ಮರ ಇವೆಲ್ಲ ಇದ್ವಲ್ಲ, ಸಣ್ಣ ಸಣ್ಣದು ಕುರುಚಲು ಗಿಡ, ಸಣ್ಣ ಮರ, ಇವುಗಳೆಲ್ಲವೂ ತಾವೇ ತಾವು ಹಿಂದೆ ಹಿಂದೆ ಭೀಮನ ಹಿಂದೆ ಹಾರಿ ಹಾರಿ ಬೀಳ್ತಾ ಇವೆ ಅಂತೆ. ಭೀಮ ಅಷ್ಟು ವೇಗವಾಗಿ ಹೋಗ್ತಾ ಇದ್ರೆ ಆ ತೊಡೆಯ ಗಾಳಿಗೆ ಹಾರಿದವು ಕಿರು ಗಿಡ ಮರಂಗಳು. ಆ ರೀತಿಯಲ್ಲಿ ಭೀಮ ಭಯಂಕರವಾಗಿ ಮುಂದೆ ಬರ್ತಾ ಇದ್ದಾನೆ.
ಹುಲಿ ಕರಡಿ ಕಾಡಾನೆ ಸಿಂಹಾವಳಿಗಳು ಈತನದನಿಗೆ ಯೋಜನ ವಲಯದಲ್ಲಿ ಹಾಯ್ದೋಡಿದವು ನೋಡುತ್ತ ಮುರಿ ಮುರಿದೋ. ಅಳುವ ತಳಪಟವಾಯ್ತು ದಿಗ್ಗಜ ತುಳಿದ ಬಾಳೆಯವನದವಲು ವೆಗ್ಗಳನೈ ಕಲಿಭೀಮ ಬಂದನು ವನದ ಮಧ್ಯದಲ್ಲಿ.
ಹುಲಿ ಕರಡಿ ಕಾಡಾನೆ ಸಿಂಹಾವಳಿಗಳು ಈತನ ದನಿಗೆ ಯೋಜನ ವಲಯದಲ್ಲಿ ಹಾಯ್ದೋಡಿದುವಂತೆ. ಅಂದರೆ ಈ ಹುಲಿ ಕರಡಿ ಕಾಡಾನೆ ಸಿಂಹ ಮುಂತಾದ ಎಲ್ಲ ದುಷ್ಟ ಮೃಗಗಳು, ಎಲ್ಲ ಘೋರ ಮೃಗಗಳು, ಮನುಷ್ಯನ ಕಂಡ್ರೆ ತಿಂದೆ ಹಾಕ್ಬಿಡ್ತೀವಿ ಅಂಥ ಮೃಗಗಳವು. ಅಂಥವುಗಳು ಸಹ ಇವನ ಧ್ವನಿಗೆ ಹೆದರಿ ಓಡ್ ಹೋಗ್ತಾ ಇವೆ ಅಂತ. ಅಷ್ಟಷ್ಟು ದೂರದಲ್ಲಿ ಎಷ್ಟು ಯೋಜನ ವಲಯದಲ್ಲಿ ಹಾಯ್ದು ಓಡಿದೆವು. ಒಂದೊಂದು ಯೋಜನ ದೂರದಲ್ಲೇ ಹಾಳೆ ಹೊರಟೋಗಿದೆ. ಭೀಮನ ಹತ್ತಿರಕ್ಕೆ ಬರೋದಿರಲಿ, ಒಂದು ಯೋಜನ ವಲಯದಲ್ಲಿ ಇದ್ದಿದ್ದೆಲ್ಲ ಹಾರಿ ಮುಂದಕ್ಕೆ ಓಡಿ ಹೋಗ್ತಾ ಇವೆ. ಭೀಮನ ಹತ್ತಿರಕ್ಕೂ ಸುಳಿಯುವುದಕ್ಕೂ ಸಾಧ್ಯವಾಗ್ತಿಲ್ಲ ಅವುಗಳಿಗೆ. ಹುಲಿ ಕರಡಿ ಕಾಡಾನೆ ಸಿಂಹಾವಳಿಗಳು ಈತನ ದನಿಗೆ ಯೋಜನ ವಲಯದಲ್ಲಿ ಹಾಯ್ದು ಓಡಿದೆವು. ಹೇಗೆ ಓಡಿದ್ವು, ಅವುಗಳ ಹೆದರಿಕೆ ಹೇಗಿದೆ ನೋಡಿ. ನೋಡುತ್ತಾ ಮುರಿ ಮುರಿದು, ಒಂದ್ಸರಿ ತಿರುಗಿ ನೋಡೋದು, ಮುರಿಯುವುದು, ಮುರಿ ಅಂದರೆ ತಿರುಗು ಅಂತೇಳಿ, ಬಲ ಮುರಿ ಎಡಮುರಿ ಅಂತೀವಲ್ಲ ನಾವು, ಬಲಕ್ಕೆ ತಿರುಗು ಎಡಕ್ಕೆ ತಿರುಗು ಅಂತ, ಮುರಿ ಅಂದರೆ ತಿರುಗು ಅಂತೇಳಿ. ನೋಡುತ್ತಾ ಮುರಿ ಮುರಿದು ಹಾಗೆ ಮುಂದೆ ಓಡ್ತಾ ಇವೆ. ಒಂದು ಕ್ಷಣ ನಿಂತ್ಕೊಂಡು ಮತ್ತೆ ಹಿಂದ್ಗಡೆ ತಿರುಗಿ ನೋಡ್ತೀವಿ, ಅಯ್ಯೋ ಯಾವನಪ್ಪ ಅವನು ಹಿಂಗೆ ಬರ್ತಾ ಇದ್ದಾನೆ, ಎಲ್ಲಿ ನಮ್ಮನ್ನು ತಿಂದು ಹಾಕ್ಬಿಡ್ತಾನೋ ಇವನು ಅನ್ನುವ ಹೆದರಿಕೆ ಅವುಗಳಿಗೆ. ಆ ಕಾಡಾದ ಮೃಗಗಳಿಗೆ ಭೀಮನನ್ನು ಕಂಡ್ರೆ ಆ ರೀತಿಯಲ್ಲಿ ಹೆದರಿಕೆ. ಭೀಮ ಅವುಗಳಿಗೆ ಹೆದರುವುದಿರಲಿ, ಅವುಗಳೇ ಭೀಮಂಗೆ ಹೆದರು ಓಡ್ ಹೋಗ್ತಾ ಇವೆ ಅಂತೆ. ಆ ರೀತಿಯಲ್ಲಿ ಹಿಂದಿರುಗಿ ಒಂದ್ಸರಿ ನೋಡೋದು, ಇನ್ನು ಎಷ್ಟು ದೂರ ಇದ್ದಾನೋ ಅವನು ಅಂತ ಮತ್ತೆ ಮುಂದೆ ಕೊಡೋದು. ಈ ರೀತಿಯಲ್ಲಿ ನೋಡುತ್ತಾ ಮುರಿ ಮುರಿದು ಯೋಜನ ವಲಯದಲ್ಲಿ ಹಾಯ್ದು ಓಡಿದವು. ಹೊಳುವ ತಳಪಟವಾಯಿತು. ಒಂದು ನಿಮಿಷದಲ್ಲಿ ಆ ಇಡೀ ಕಾಡೆಲ್ಲ ತಳಪಟ ಆಗೋಯ್ತು. ತಳಪಟ ಅಂದರೆ ಬಯಲು ಅಂಥೇಳಿ, ಕಾಡೆಲ್ಲ ಬಯಲಾಗಿ ಹೋಗ್ಬಿಡ್ತಂತೆ ಈ ಭೀಮನ ಉತ್ಸಾಹದಿಂದ. ಭೀಮನ ಧಾಮ್ ಧೂಮ್ ಅಂತೇಳಿ ಅದನ್ನು ಹೋಗ್ತಾ ಇದ್ದಾನಲ್ಲ, ಅಂಥ ಕ್ರಮದಿಂದಾಗಿ ಹಳುವ ತಳಪಟವಾಯಿತು. ದಿಗ್ಗಜ ತುಳಿದ ಬಾಳೆಯ ವನದವಲು. ಯಾವ ರೀತಿಯಲ್ಲಿ ತಳಪಟವಾಯಿತು ಅಂದರೆ, ಯಾವ ರೀತಿಯಲ್ಲಿ ಬಯಲಾಯಿತು ಅಂದರೆ, ಒಂದು ಕದಳೀವನಕ್ಕೆ ಆನೆಗಳ ಹಿಂಡು ನುಂಗಿದರೆ ಹೇಗಾಗುತ್ತೋ ಹಾಗೆ ದಿಗ್ಗಜ ತುಳಿದ, ದಿಗ್ಗಜವೇ ಬರೀ ಆನೆ ಅಲ್ಲ ಅದು, ಅಷ್ಟ ದಿಗ್ಗಜಗಳಲ್ಲಿ ಯಾವುದಾದ್ರೂ ಒಂದು ಬಂದು ಈ ಬಾಳೆಯ ತೋಟವನ್ನು ತುಳಿದ್ರೆ ಹೇಗಾಗುತ್ತೋ ಹಾಗೆ ಇಡೀ ವನವೇ ಆ ರೀತಿಯಲ್ಲಿ ಆಗೋಯ್ತು. ಭೀಮ ಹೋದ ಕಡೆಯೆಲ್ಲ ಆ ರೀತಿಯಲ್ಲಿ ಆಗ್ತಾ ಇದೆ. ಎಂತಹ ವೆಗ್ಗಳೆಯನೋ ಇವನು. ವೆಗ್ಗಳೆಯ ಅಂದರೆ ಬಹಳ ಶ್ರೇಷ್ಠನಾದಂಥವನು, ವೀರಾದಿ ವೀರನಾದಂಥವನು ಅಂಥೇಳಿ. ಎಂತಹ ವೆಗ್ಗಳೆಯನಿವನು, ಅಂತಹ ಕಲಿಭೀಮ ಬಂದನು ವನದ ಮಧ್ಯದಲ್ಲಿ, ವನದ ಮಧ್ಯದಕ್ಕೆ ಮಧ್ಯಭಾಗಕ್ಕೆ ಪ್ರವೇಶ ಮಾಡಿದ್ದಾನೆ ಭೀಮ.
ಬಿರಿದವದ್ರಿಗಳು ಅನಿಲ ಸುತನುಬ್ಬರದ ಬೊಬ್ಬೆಗೆ ಬಿರಿದವದ್ರಿಗಳು ಅನಿಲ ಸುತನುಬ್ಬರದ ಬೊಬ್ಬೆಗೆ ಮಿಕ್ಕ ಮೃಗತತಿ ಶರಭ ಶಾರ್ದೂಲಂಗಳಿಲ್ಲ ವಿಲೋಚನಾಂತದಲ್ಲಿ. ಮರಗಿರದ ಮೃಗಗಿಗದ ಮಾತೇನರಸ, ಮರಗಿರದ ಮೃಗಗಿಗದ ಮಾತೇನರಸ, ಭೀಮನದನಿಗೆ ಬೆಚ್ಚದೆ ಗಿರಿಗುಹೆಗಳೇ ಮಲೆತು ನಿಲ್ದವು ದನಿಗೆ ದನಿಗೊಡುತ್ತಾ, ಗಿರಿಗುಹೆಗಳೇ ಮಲೆತು ನಿಂದವು ದನಿಗೆ ದನಿಗೊಡುತ್ತಾ.
ಅನಿಲ ಸುತನ ಉಬ್ಬರದ ಬೊಬ್ಬೆಗೆ ಬಿರಿದವು ಅದ್ರಿಗಳು. ಅದು ಎಷ್ಟು ಸರಿ ಹೇಳಿದ ಈ ಶಬ್ದವನ್ನು. ಇವನ ಉಬ್ಬರದ ಬೊಬ್ಬೆ, ಅವನು ಬೊಬ್ಬೆ ಹಾಕಿದರೆ ಆ ಬೆಟ್ಟಗಳೇ ಸೀಳಿ ಬಿಡ್ತಾ ಇದ್ವಂತೆ, ಆ ರೀತಿಯಲ್ಲಿ ಆಗ್ತಾ ಇವೆ. ಇನ್ನು ಮಿಕ್ಕ ಮೃಗತತಿ ಶರಭ ಶಾರ್ದೂಲಂಗಳು ಇಲ್ಲ ವಿಲೋಚನಾಂತದಲ್ಲಿ. ಇನ್ನು ಮಿಕ್ಕ ಪ್ರಾಣಿಗಳು ಬಿಡಿ, ಎಂತೆಂಥ ಬೆಟ್ಟಗಳೇ ಕೆಳಗೆ ಬಿದ್ದೋಗುವ ರೀತಿಯಲ್ಲಾದರೆ ಇವನ ಧ್ವನಿಯನ್ನು ಕೇಳಿ ಇನ್ನು ಪ್ರಾಣಿಗಳಿಗೆ ಇನ್ನೇನಾಗಬೇಕು? ಜೀವ ಇಲ್ಲದೆ ಇರುವ ಬೆಟ್ಟಗಳೇ ಹಾಕಿ ಬಿದ್ದೋಗ್ಬಿಟ್ರೆ ಪ್ರಾಣ ಇರುವಂಥವು ಎಷ್ಟು ಹೆದರಬೇಕವು. ಮಿಕ್ಕ ಮೃಗತತಿ ಶರಭ ಶಾರ್ದೂಲಗಳು. ಶರಭ ಅನ್ನುವಂಥದ್ದು ಒಂದು ಸಿಂಹದ ಇನ್ನೊಂದು ರೂಪದಲ್ಲಿರುವಂಥ ಒಂದು ಮೃಗ ಅಂಥೇಳಿ ಹೇಳ್ತಾರೆ. ಆ ಮೃಗ ಇವತ್ತು ನಮಗೆ ಸಿಗುವುದಿಲ್ಲ. ಬಹುಶಃ ಕೆಲವರು ಇದನ್ನು ಪೌರಾಣಿಕವಾಗಿ ಇರುವಂತಹ ಒಂದು ಮೃಗವೇ ಹೊರತುವೆ ಅದು ಯಾವತ್ತೂ ಇದ್ದಿರಲಿಲ್ಲ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ಕಾವ್ಯಗಳಲ್ಲಿ ಯಥೇಚ್ಛವಾಗಿ ಈ ಶಬ್ದವನ್ನು, ಈ ಮೃಗವನ್ನು ಕವಿಗಳು ತರ್ತಾರೆ ಎನ್ನುವುದನ್ನು ನಾವು ನೋಡ್ತೀವಿ. ಶರಭ ಶಾರ್ದೂಲ್, ಶಾರ್ದೂಲ ಅಂದರೆ ಸಿಂಹ ಅಂತೇಳಿ, ಶರಭ ಶಾರ್ದೂಲಂಗಳು ಇಲ್ಲ ವಿಲೋಚನಾಂತದಲ್ಲಿ. ವಿಲೋಚನ ಅಂತ ಅಂದರೆ ಕಣ್ಣು ಎಷ್ಟು ದೂರ ಹೋಗುತ್ತೋ ಆ ದೃಷ್ಟಿಯ ಕಡೆಯವರೆಗೂ ನೋಡಿದರೂ ಸಹ ಈ ಒಂದೇ ಒಂದು ಪ್ರಾಣಿಯೂ ಅಲ್ಲಿ ಕಾಣ್ತಾ ಇಲ್ಲ ಕಾಡಿನಲ್ಲಿ, ಆ ರೀತಿಯಲ್ಲಿ ಆಗಿದೆ. ಅದಕ್ಕೆ ಜನಮೇಜಯನಿಗೆ ವೈಶಂಪಾಯನರು ಹೇಳ್ತಿದ್ದಾರೆ, ಅಯ್ಯ ನಿನ್ನ ಮುತ್ತಜ್ಜಂದಿರ ಕಥೆಯನ್ನು ಕೇಳೆಯ, ಮರಗಿರದ ಮೃಗಗಿಗದ ಮಾತೇನ ರಸ, ಅಯ್ಯೋ ರಸ. ಇನ್ನು ಮರ ಗಿರ ಮೃಗ ಗಿಗ, ಇಲ್ಲಿ ನೋಡಿ ಈ ಶಬ್ದಗಳಿದೆಯಲ್ಲ, ಮರ ಗಿರ ಕಡ್ಡಿ ಗಿಡ್ಡಿ ಈ ಥರದ್ದೆಲ್ಲ ಶಬ್ದಗಳಿದೆಯಲ್ಲ, ಮೃಗ ಗಿಗ ಅನ್ನುವಂಥದ್ದು. ಆ ಎರಡನೇ ಬಾರಿ ಬರುವಂತಹ ಶಬ್ದ ಇದೆಯಲ್ಲ ಅದು ಜೋಡು ಶಬ್ದಗಳು. ಮರ ಗಿರ ಅನ್ನುವಾಗ ಒಂದು ಕ್ಷುಲ್ಲಕ ರೀತಿಯಲ್ಲಿ ಹೇಳುವಾಗ ಮಾತ್ರ ಅಂಥ ಶಬ್ದಗಳನ್ನು ಉಪಯೋಗಿಸ್ತೀವಿ. ಇದೇನೂ ಅಲ್ಲ ಅನ್ನುವ ರೀತಿಯಲ್ಲಿ ಆ ಮರ ಗಿರ ಅನ್ನುವಂಥದ್ದು ಏನೂ ಅದು ಮರವೋ ಅಲ್ಲ ಎಂಥದ್ದು ಅಲ್ಲ ಅನ್ನುವ ಅರ್ಥದಲ್ಲಿ ಆ ಒಂದು ಕ್ಷುಲ್ಲಕವಾಗಿ ಅದನ್ನು ಕಾಣುವುದಕ್ಕೆ ಆ ಶಬ್ದಗಳನ್ನು ಎಲ್ಲ ಎಲ್ಲೆಲ್ಲಿ ನಾವು ಆ ರೀತಿಯಲ್ಲಿ ದಿನವೂ ಉಪಯೋಗಿಸ್ತೀವಿ ಆ ಥರ ಶಬ್ದಗಳನ್ನು, ಆ ಶಬ್ದಗಳಲ್ಲೆಲ್ಲ ಹೆಚ್ಚಿನ ಅರ್ಥ ಹೀಗೆ ಧ್ವನಿಸುತ್ತೆ, ಅದನ್ನು ಗಮನಿಸಬೇಕು. ಅಂದರೆ ಎರಡನೆಯ ಶಬ್ದ ಕ್ಷುಲ್ಲಕ ವಿಚಾರವನ್ನು ಹೇಳುತ್ತೆ, ಅದು ಒಂದು ಕೆಲಸಕ್ಕೆ ಬಾರದ್ದದು ಅನ್ನುವ ಅರ್ಥದಲ್ಲಿ ಹೇಳ್ತಾರೆ. ಹಾಗೆ ಮರಗಿರದ ಮೃಗಗಿಗದ, ಮೃಗ ಗಿಗ ಮರ ಗಿರ, ಅಯ್ಯೋ ಭೀಮ ಒಂದ್ಸರಿ ಹೇಳ್ಬಿಡ್ತಾನೆ, ಸಗ್ಗ ಗಿಗ್ಗವನು ಅಂಥೇಳಿ, ಅದೊಂದು ವಿಚಿತ್ರವಾದಂತಹದ್ದು, ಸ್ವರ್ಗ ಗಿರ್ಗ ಅಂಥೇಳಿ ಆ ಥರದ ಶಬ್ದಗಳನ್ನೆಲ್ಲ ಕವಿ ಉಪಯೋಗಿಸ್ತಾನೆ. ಮರಗಿರದ ಮೃಗಗಿಗದ ಮಾತೇ ನರಸ, ಭೀಮನ ದನಿಗೆ ಬೆಚ್ಚದೆ ಗಿರಿ ಗುಹೆಗಳೇ ಮಲೆತು ನಿಂದವು ದನಿಗೆ ದನಿಗೊಡುತ್ತ. ಭಯಂಕರವಾದಂತಹ ಪರ್ವತಗಳು, ಕೆಲವು ಪರ್ವತಗಳು ಭೀಮನ ಧ್ವನಿಗೆ ಹೆದರದೆ ಮಲೆತು ನಿಂದವು. ಮಲೆತು ಅಂದರೆ ಅದನ್ನು ವಿರೋಧಿಸಿ ಅದರ ವಿರುದ್ಧವಾಗಿ ಗಟ್ಟಿಯಾಗಿ ಧ್ವನಿಯಲ್ಲಿ ಆ ಬೆಟ್ಟ ಗುಡ್ಡಗಳು ನಿಂತು, ಆ ಗುಹೆಗಳು ನಿಂತು. ಹೇಗೆ ನಿಂತು ಅವು ಅಂದರೆ, ಭೀಮ ಹೋ ಅಂತ ಶಬ್ದ ಮಾಡಿದರೆ, ಸಿಂಹನಾದವನ್ನು ಮಾಡಿದರೆ ಒಂದು ಕ್ಷಣಕ್ಕೆ ಅಲ್ಲಿಂದ ಪ್ರತಿಧ್ವನಿ ಬರ್ತಾ ಇತ್ತು. ಆ ಗುಹೆಗಳಿಂದ ವಾಪಸ್ ಭೀಮನಿಗೆ ಆ ಧ್ವನಿ ಇನ್ನೂ ಹೆಚ್ಚಿನ ಶಬ್ದವನ್ನು ಇಟ್ಕೊಂಡು ಆ ಧ್ವನಿ ಭೀಮನಿಗೆ ಬರ್ತಾ ಇತ್ತು. ಅದು ಬಿಟ್ಟರೆ ಬೇರೆ ಪ್ರಾಣಿಗಳಾಗಲಿ ಪಶು ಪಕ್ಷಿಗಳಾಗಲಿ ಯಾವುದೂ ಅಲ್ಲಿ ಕಾಣ್ತಾ ಇರಲಿಲ್ಲ ಅಂಥೇಳಿ. ಹೀಗೆ ಭೀಮನ ಈ ಭಯಂಕರವಾದಂತಹ ಸ್ವಭಾವ ಮತ್ತು ಸ್ವರೂಪ, ಅವನ ಶಕ್ತಿ, ಅವನ ಗಂಟಲಿನ ಶಕ್ತಿ, ಇದನ್ನೆಲ್ಲವನ್ನೂ ಕವಿ ವಿಸ್ತಾರವಾಗಿ ಯಾಕೆ ಹೇಳ್ತಾ ಇದ್ದಾನೆ? ಸುಮ್ಮನೆ ವರ್ಣನೆಗೋಸ್ಕರ ಹೇಳ್ತಿರೋದಲ್ಲ, ಭೀಮನ ಶಕ್ತಿ ಹೀಗಿತ್ತು ಅಂಥೇಳಿ. ಅದಕ್ಕೆ ಏನೋ ಮುಂದೆ ಒಂದು ಕಾರಣ ಇದೆ, ಕವಿ ಅದನ್ನು ಗಮನದಲ್ಲಿ ಇಟ್ಕೊಂಡು ಈ ಹಿಂದಿನ ವಿವರಣೆಗಳನ್ನು ಕೊಡ್ತಾನೆ. ಯಾವಾಗಲೂ ಅಷ್ಟೇ, ಕುಮಾರವ್ಯಾಸ ಎಲ್ಲೇ ವರ್ಣನೆಗಳನ್ನು ಮಾಡಿದ್ರೂ ಅದಕ್ಕೇನೋ ಒಂದು ವಿಶೇಷವಾದ ಕಾರಣ ಮುಂದೆ ಇರುತ್ತೆ ಅಂಥೇಳಿ ಅದನ್ನು ಮುಂದೆ ನೋಡಿ.